ವಸಂತ ಅವರೇ ನಮಸ್ಕಾರ.
ನಮಸ್ತೆ ಅಣ್ಣ.
ಏನು ದಸರಾಕ್ಕೆ ಬಂದಿದ್ದೀರಾ? ಮತ್ತಿಗೂಡಲೆಲ್ಲ ತುಂಬ ಬೇಜಾರಾಯ್ತದೆ. ನಮ್ಮ ಅಭಿಮನ್ಯು ಆನೆಗಳು, ಶ್ರೀಕಂಠ ಹಾಗೆ ಭೀಮ ಮೂರು ಆನೆಗಳು ಇಲ್ಲ. ಇಲ್ಲಿ ಬಂದಿರಾ ನೋಡೋಕ್ಕೆ ಆಸೆಗೆ ಮೈಸೂರಿಗೆ ಬಂದೆ.
ಎಲ್ಲ ಆನೆಗಳು ಇಲ್ಲಿ ಬಂದು ಚೆನ್ನಾಗಿದ್ದಾವೆ. ಅವ್ರ ತಾಯಿ ಚಾಮುಂಡೇಶ್ವರಿನ ಹೊರಕ್ಕೆ ಅಂತ ನಮ್ಮ ಮತ್ತಿಗೋಡು ಕೊಡಗಿಂದ ಒಂದು 4 ಆನೆ ಬಂದಿದೆ ಅಂತಂದ್ರೆ ನಮಗೆ ಖುಷಿ ಅಲ್ಲ.
ಹೌದು.
ನಮ್ಮ ಕ್ಯಾಂಪಿಂದ ಬಂದಿದೆ ಅಂತ ನಮಗೆ ಒಂದು ಆಸೆ ಅದು. ಯಾಕೆ ಕೊಡಗಿಂದ ಒಂದು ಆನೆಗಳಲ್ಲಿ ಬಂದು ಒಂದು ದೇವ್ರ ಕರ್ತವ್ಯ ಮಾಡ್ತಾರೆ ಅಂತ ನಮಗೆ ಒಂದು ಖುಷಿ.
ಓಕೆ ವಸಂತ ಅವರೇ, ನಾನು ಸುಮಾರೆಲ್ಲ ಕೇಳಿದ್ದೀನಿ. ಅಂತೂ ನಮಗೆ ಒಂದು ಮೂರು ಆನೆ ಕೇಳಲೇಬೇಕು, ಜನದ ಒತ್ತಡ. ಮೊದಲನೇದಾಗಿ ಯಾರೂ ಕೇಳಲಿಲ್ಲ ಇಲ್ಲಿವರೆಗೆ, ಅದೊಂದು ವೀಡಿಯೋನೂ ಮಾಡಲಿಲ್ಲ. ನಮಗೆ ಕಡಬದಲ್ಲಿ ಒಂದು ಆನೆ ಹಿಡಿದಿದ್ದೀರಲ್ಲ ವಸಂತ ಅವರೇ, ಅದೊಂದು ಕಾರ್ಯಾಚರಣೆ, ರಣರೋಚಕವಾದಂಥ ಕಾರ್ಯಾಚರಣೆ. ಅದ್ರ ಬಗ್ಗೆ ಯಾರು ಗೊತ್ತಿಲ್ಲ, ಅದ್ರ ಬಗ್ಗೆ ತಿಳಿಸ್ಕೊಡ್ಬೇಕು. ಯಾಕೆಂತಂದರೆ ಆ ಕಾರ್ಯಾಚರಣೆಯಲ್ಲಿ ನಿಮಗೂ ತುಂಬ ಏಟು ಕಾಲು ಡ್ಯಾಮೇಜ್ ಎಲ್ಲ ಆಗುತ್ತೆ, ಅದು ಯಾರಿಗೂ ಗೊತ್ತಿಲ್ಲ. ಅದ್ರ ಬಗ್ಗೆ ಒಂದು ಸ್ವಲ್ಪ ವಿವರಣೆ, ಅದು ಏನಕ್ಕಾಗಿ ಹಿಡ್ದಿದ್ದಾನೆ ಅಂತ.
ಅದರಲ್ಲಿ 2 ಜನರನ್ನ ಸಾಯಿಸ್ಬಿಟ್ಟಿತ್ತು ಕಡಬದಲ್ಲಿ ಅಂತಂದರೆ. ಒಬ್ಬ ವಯಸ್ಸಪಟ್ಟ ಒಬ್ಬ 60 ವಯಸ್ಸಿನ ಒಬ್ಬ ಒಂದು ಕಾಲೇಜಿಗೆ ಹೋಗುವಂಥ ಹುಡುಗಿನ ಸಾಯಿಸ್ಬಿಟ್ಟಿತ್ತು. ಆ ಟೈಮಲ್ಲಿ ಅದನ್ನು ಹಿಡಿಯೋಕ್ಕೆ ಇಲ್ಲಿಂದನೇ ಆರ್ಡ್ರ್ ಮಾಡಿದರು. ಅದಕ್ಕೆ ಹೆಸರು ಇಲ್ಲಿ ಬಂದಮೇಲೆ ಸುಬ್ರಹ್ಮಣ್ಯ ಅಂತ ಹಾಕಿದ್ದು. ಸುಬ್ರಹ್ಮಣ್ಯ ಜಾಗದಲ್ಲಿ ಹಿಡಿದು ಕಡಬ ಜಾಗ ಅಂತೇಳಿ ಸುಬ್ರಹ್ಮಣ್ಯ ಅಂತೇಳಿ ಹೆಸರು. ಅದಕ್ಕೆ ಇಲ್ಲಿ ಬಂದು ಸುಬ್ರಹ್ಮಣ್ಯ ಅಂತ ಒಂದು ಹೆಸರು ಹಾಕಿದ್ದು. ಅದು ಫೈಟಲ್ಲಿ ಏನಾಯ್ತು ಅಂತಂದರೆ, ನಾನು ಹಿಂದೆ ಒಂದು ಹಗ್ಗ ಹಚ್ಚಕ್ಕೆ ಹೋದೆ. ನಾನು ಅವತ್ತು ಸಿಕ್ಕಾಪಟ್ಟೆ ನಮ್ಮ ಆನೆ ಲಾರಿಯಲ್ಲಿ ಸಿಕ್ಕಾಪಟ್ಟೆ ಸುತ್ತಾಡ್ಬಿಟ್ಟಿದೆ. ಅದರಿಂದ ಲಾರಿಲಿ ಬಂದು ಇಳಿಸಿದ ತಕ್ಷಣ ಹೊರಟು ನಾನು ಏನೋ ಹಿಂದೆ ಕಾಲನ್ನ ಸ್ವಲ್ಪ ಇಳಿಸಿ ಮಡಗೋಣ ಅಂತ ಹೇಳಿದೆ. ಅದು ಸಡನ್ನಾಗಿ ಬಂದು ಬಿದ್ದುಬಿಡ್ತು.
ಓ.
ಅದರಿಂದ ಸ್ವಲ್ಪ ಕಾಲು ಪ್ಯಾಚರ್ ಆಯ್ತು ನನಗೆ ಇಲ್ಲಿ ಸ್ವಲ್ಪ.
ಓ.
ಒಂದು ಸ್ವಲ್ಪ ಪ್ಯಾಚರ್ ಆಯ್ತು ಈ ಕಾಲು.
ಕಾಲು?
ಹಾಂ, ಈ ಕಾಲು ಸ್ವಲ್ಪ ಪ್ಯಾಚರ್ ಆಯ್ತು ಅವಾಗ.
ಓ, ಇದರಲ್ಲಿ ಅದೊಂದು ರಣರೋಚಕ ಭಾರಿ ದೈತ್ಯ ಆಗಿತ್ತಲ್ಲ ವಸಂತ ಅವರೇ ಆನೆ ಅದು.
ಇದರಲ್ಲಿ ಭಾಳ ದೊಡ್ಡ ಆನೆ, ಭಾಳ ಚೆನ್ನಾಗಿತ್ತು ಆನೆ. ಆ ಏರಿಯಾದಲ್ಲಿ ದೊಡ್ಡ ಆನೆನೇ, ಕಡಾವ ಅಂತ ಏರಿಯಾದಲ್ಲಿ ಸಖತ್ತು ದೊಡ್ಡ ಆನೆನೇ ಅದು.
ಹಾಂ,
ನಮ್ಮ ಆನೆಗಂತ ಒಂದು ಅಡಿ ಮೇಲೆ ಇತ್ತು,
ಒಂದಡಿ.
ಮೇಲೆ ಇತ್ತು,
ಓ, ಅಭಿಮನ್ಯುಗಿಂತ ಇಟ್ಟಿಲ್ಲಿತ್ತಾ?
ಹೈಟಲ್ಲಿತ್ತು, ಒಂದು ಅಡಿ ಮೇಲೆ ಇತ್ತು ನಮ್ಮ ಆನೆಗಿಂತ.
ಓ, Okay okay okay. ಅದು ಕಾಲಿಗೆ ಹಗ್ಗ ಸಿಕ್ಕಾಕೊಂಡು ಆಗ ಇದಾಗಿರೋದಲ್ಲ.
ಅದು ತಂದು ಕಿರಾಲಿಗೆ ಹಾಕಿದ್ದು.
ಹಾಂ,
ಕಿರಾಲಿಗೆ ಹಾಕಿ ನಮ್ದು ಇದೇ ಭೀಮಾದ ಕುಡಿಯೋಕೆ ಹೋಗಿತ್ತು, ಹೊಡ್ಸಕ್ಕೆ ಕರ್ಕೊಂಡು ಹೋದ್ರು.
ಅಭಿಮನ್ಯು ಭೀಮಾ.
ಅಲ್ಲಲ್ಲ, ಇದೇ ನಮ್ಮ ಕರ್ನಾಟಕ ಭೀಮಾನ ಹೊಡ್ಸಕ್ಕೆ ತಗೊಂಡು ಹೋದ್ರು.
ಹಾಂ,
ಅದು ನೋಡ್ನೆ ಕಿರ್ಸ್ಕೊಬಿಡ್ತು, ಅದು ಎದುರ್ಕೊಂಡು.
ಓ, ಅದನ್ನ ನಮ್ಮ ಭೀಮಾ ಅದನ್ನ ನೋಡಿ ಕಿರ್ಚ್ಕೊಂಡಿದ್ದು.
ಅದು ನಮ್ಮ ಮನೇಲಿ ಹಿಡಿಯಕ್ಕೆ ಹೋಗಿ ತಗೊಂಡು ಬಂದು ಇಲ್ಲಿ ಕಿರಾಲಿಗೆ ಹಾಕ್ಬೇಕು ಅದನ್ನ.
ಹಾಂ ಹಾಂ,
ನಮ್ಮ ಭೀಮಾದ ನೋಡ್ಬಿಟ್ಟು ಪಕ್ಕ ಹೋಗ್ಬಿಟ್ನೆ ಕಿರ್ಸ್ಬಿಡ್ತು, ಎದುರ್ಕೊಬಿಡ್ತು.
ಅಯ್ಯೋ, ಅದು
ಒಂದ್ಸತಿ ಇದು ಹೋಯ್ತು, ಅದಕ್ಕೇನೆ ಎದುರ್ಕೊಬಿಟ್ಟು ತಿರುಗ್ಬಿಡ್ತು.
ಏನೋ ಮಜಾ ಇತ್ತು ಸುಬ್ರಹ್ಮಣ್ಯನಿಗೆ.
ಆ ಸುಬ್ರಹ್ಮಣ್ಯಗೆ ಮದ ಆಯ್ತು
ಓ, ಅದೇ ಇದರಿಂದ ಆದರೂ ನಾವು ಖುಷಿ ಪಡಬೇಕು.
ಅದರಿಂದ.
ಅದು ಸುಮಾರು ಟೈಮ್ ಆಯ್ತಾ ಕಾಲು ನಿಮ್ಮದು ರೆಡಿ ಆಗಲಿಕ್ಕೆ?
ಒಂದು ತಿಂಗಳು.
ಒಂದು ತಿಂಗಳು.
ಒಂದು ತಿಂಗಳು.
ಅದೇ ಅದು ನೋಡಿದ, ಅದು ಅಭಿಮನ್ಯು ತಳ್ಳಿ ತಳ್ಕೊಂಡು ಬರ್ತದೆ. ಪಾಪ ಅಭಿಮನ್ಯು ಕಾಲ್ ಮೇಲೆ ಹಗ್ಗ, ಕಾಲಿಗೆ ಹಗ್ಗ ಸಿಕ್ಕಾಕೊಂಡಿರೋದು.
ಇಲ್ಲ ಇಲ್ಲ, ಅಲ್ಲಿ ಒಂದು ಮರ ಸಿಕ್ಕಾಕೊಬಿಡ್ತು.
ಓಕೆ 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 ಹಾಂ
ಕಾಲು ತೆಗೆದು ಹಾಕೋಕ್ಕಾಗಿಲ್ಲ. ಅಲ್ಲಿ ಎರಡು ಒಂದು ಮರಗಳು ಕುಟ್ಟುಗಳು ಇಷ್ಟು ಉದ್ದ, ಭಾಳ ಉದ್ದ ಆಗ್ಬಿಟ್ಟು.
ಹಾಂ ಹಾಂ
ಅದ್ರ ಜಾಗದಲ್ಲಿ ಕಾಲು ತೆಗಿಯೋಕ್ಕಾಗಿಲ್ಲ ಅದಕ್ಕೆ, ತೆಗೆದು ಕಾಲು ತೆಗೆದು ಮಟ್ಟಕ್ಕಾಗಿಲ್ಲ ಅದಕ್ಕೆ.
ಆ ಸಂದರ್ಭದಲ್ಲಿ
ಆ ಸಂದರ್ಭದಲ್ಲಿ ಅದು ಭಾಳ ಜೋರು ತಳ್ಳಕ್ಕಾಯ್ತು. ಅದು ಎದುರಿಸ್ಬಿಡ್ಬೇಕಂತ ತಳ್ಳಕ್ಕೆ ಅಂದರೆ ತಳ್ಕೊ ಬತ್ತು, ಮುಖ ತಿರುಕಿಲ್ಲ.
ಓಕೆ ಓಕೆ
ಮುಖ ತಿರುಕಿದ್ರೆ ಭಾಳ ತೊಂದರೆ ಆಗೋದು.
ಓಕೆ ಓಕೆ
ಅಂದರೆ ಮುಖನೇ ತಿರುಗಿಸಿಲ್ಲ, ಹಿಡ್ಕೊಂಡೆ ತಡ್ಕೊಂಡು ಅದು ಏಟ ತಡ್ಕೊಂಡೆ ಬಂತು.
ಹೌದೌದು ಹೌದು.
ಒಂದು ಸೈಡಿಗೆ ನಿಲ್ತಷ್ಟೇ.
ಅದು ಒಂದು ಒಳ್ಳೆ ಕಾರ್ಯಾಚರಣೆ ಅಲ್ವಾ? ಅದು ಎರಡು ಒಂದೇ ದಿನ ಎರಡು ಜನ ಸಾಯಿಸಿದಲ್ವ ಸುಬ್ರಹ್ಮಣ್ಯ?
ಹಾಂ, ಒಂದೇ ದಿನದಲ್ಲಿ ಎರಡು ಜನ ಸಾಯಿಸಿ.
ಯಾರೋ ಈ ಹೆಣ್ಮಗುನ ಫಸ್ಟ್ ಸಾಯಿಸೋದು ಕಾಣುತ್ತೆ.
ಆ ಹೆಣ್ಣು ಮಕ್ಕಳನ್ನ ಒಬ್ಬಳನ್ನ ಸಾಯಿಸಿದ ಮೇಲೆ ಹುಡುಗಿನ ಪಾಪ ಆವಾಗ ಅವ್ರನ್ನ ಸಾಯಿಸಿದ ನೋಡಿ ಇವ್ರು ಕಾಪಾಡಕ್ಕೆ ಹೋದವರು ಇವರು ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಅಷ್ಟೇ.
ಹಾಂ
ಅದು ಮರದಲ್ಲಿ ಇತ್ತಲ್ಲ, ಅವ್ರ ಹೆಣ್ಣಾನೆಗಳ ಜೊತೆ ಇತ್ತು ಅದು.
ಎರಡರಲ್ಲ. ಹಾಂ
ಆ ಟೈಮಲ್ಲಿ ಆ ಜಾಗ ನಾನು ಹೋಗಿ ಸ್ಪಾಟ್ ನೋಡಿದೆ.
okay okay ಓಕೆ ಓಕೆ
ಅದು ಅವ್ರನ್ನ ಸಾಯಿಸಿರೋ ಸ್ಪಾಟಲ್ಲಿ ಹೋಗಿ ನೋಡ್ಕೊಂಡು ಬಂದೆ ಅಲ್ಲಿ. ಅಲ್ಲಿ ಕಡಬನಂತ ಜಾಗ ಮಾಡಿದ್ರು ಅಲ್ಲಿ ಸುಬ್ರಹ್ಮಣ್ಯ ಹತ್ರ.
okay okay ಹಾಂ ಹ್ಞೂ
ಅಲ್ಲಿ ನಾನು ಹೋಗಿ ನೋಡ್ಕೊಂಡು ಬಂದೆ.
ಓಕೆ.
ಆಗ ಇವರು ಸಾಹೇಬರು ಇವರು ಇದ್ದರು,
ಕರಿಕಳನ.
ಕರಿಕಳನ್ ಸಾಹೇಬ್ರು ಇದ್ದರು.
ಓಕೆ ಓಕೆ
ಅವರು ಅಲ್ಲಿ ಆರ್ಡ್ರ್ ಮಾಡಿಸಿ ಕರೆಸಿ ಅದನ್ನು ಕ್ಯಾಪ್ಚರ್ ಮಾಡಿಸಿದ್ರು.
ಓಕೆ ಓಕೆ.
ಅಂದರೆ ಅದು ತುಂಬ ದೊಡ್ಡ ಕ್ಯಾಪ್ಚರ್ ಕಷ್ಟನೇ.
ಕಷ್ಟನೇ.
ಅಂದರೆ ಅದು ಹೆಂಗೆ ಕಷ್ಟ ಅಂದರೆ ಬರೀ ಬೆಟ್ಟ ಗುಡ್ಡ ಆ ಕಡೆಗೆ.
ಹಾಂ, ಕಲ್ಲು.
ಅದಕ್ಕಿಂತ ಇನ್ನೊಂದು ಬೇರೆ ಆನೆ ಕ್ಯಾಪ್ಚರ್ ಆಗೋದು ಆ ಟೈಮಲ್ಲಿ.
ಹಾಂ ಹಾಂ
ನಾನು ಹೋಗಿ ಅಡ್ಡ ನಿಂತಿದ್ದೆ, ಅದ್ರಲ್ಲಿ ಬಂದು ಪುನಃ ವಾಪಸ್ ಒಂದು ಆನೆ ಹೋಗ್ಬಿಡ್ತು.
ಹ್ಞೂ ಓಕೆ.
ಎರಡು ಆನೆ ಇತ್ತು ಅಲ್ಲಿ, ಇನ್ನೂ ಎರಡು ಗಂಡ ಆನೆಗಳು.
ಇನ್ನು ಅದನ್ನೇನು ಕ್ಯಾಪ್ಚರ್ ಮಾಡ್ಲಿಕ್ಕೆ
ಅದು ಕ್ಯಾಪ್ಚರ್ ಮಾಡಲಿಲ್ಲ. ಇದು ಮಾತ್ರ ಮನ್ಸರನ್ನ ಹೊಡೆದ ಆನೆನ ಮಾತ್ರ ಸುಬ್ರಹ್ಮಣ್ಯ ಅಂತ ನಾವಿಲ್ಲಿ ಹೆಸರು ಹಾಕೊಂಡು.
ಎಷ್ಟು ವಯಸ್ಸಿದ್ದಿರ್ಬೋದು ವಸಂತರ ಅದಕ್ಕೆ?
ಸೇಮ್ ಅಭಿಮನ್ಯನ ಏಜಲ್ಲಿ ಇತ್ತು,
ಓ, ಅದೂ ಓಕೆ ಓಕೆ.
ಏಜಲ್ಲಿ ಕಮ್ಮಿ ಇತ್ತಿಲ್ಲ ಅದು.
ಓ, ಅದು ಈ ಮನುಷ್ಯನ ಕೊಂದಿದ್ದಕ್ಕಾಗಿ ಕ್ಯಾಪ್ಚರ್ ಮಾಡಿ, ಇಲ್ಲಾಂತಾರೆ ಕ್ಯಾಪ್ಚರ್ ಮಾಡ್ತೇವೆ.
ಅದಷ್ಟು ಅದಕ್ಕೆ ತಾಕತ್ತಾಗಿ ಚೆನ್ನಾಗಿದ್ರು ಅದು. ಈ ಕ್ಯಾಪ್ಚರ್ ಮಾಡೋಂಗಿಲ್ಲ ಅಲ್ಲಿ. ಅದು ಮನ್ಸರನ್ನ ಎರಡು ಜನರನ್ನ ಸಾಯ್ಸಾಕ್ಬಿಡ್ತಂದಕ್ಕೆ ಜನ ಗಲ್ಟಿ ಅಲ್ವಾ, ಅದರಿಂದ ಕ್ಯಾಪ್ಚರ್ ಮಾಡಿದ್ರು ಅಲ್ಲಿ.
ಓಕೆ. ಹಾಂ, ಅದೇ ಅಲ್ಲಿಂದ ಅದನ್ನ ಲಾರಿ ಮುಖಾಂತರ ಅಂತಂದ್ರೆ
ಲಾರಿಯಲ್ಲಿ ಹಚ್ಚಿ ನೈಟ್ ಅದು ಒಂದು 9 ಗಂಟೆಯನ್ನು ಆಗಿತ್ತು ಅದನ್ನ ಲಾರಿ ಹಚ್ಚೋದು ರಾತ್ರಿ.
ಹತ್ತುವಾಗ.
ಹಚ್ಚಿ ಅದನ್ನ ಅಲ್ಲಿಗೆ ತಂದು ಮತ್ತಿಗೊಡಿಗೆ ಇಳಿಸಿ ಬೆಳಕು ಕರೆದೋಗ್ಬಿಡ್ತು. 3 ಗಂಟೆ ರಾತ್ರಿ ಆಯ್ತು, 5 ಗಂಟೆನೇ ಆಗ್ಬಿಟ್ಟಿತ್ತು ಇಲ್ಲಿ ಬಂದು ಇಳಿಯತ್ತೀವಿ ನಾವು.
ಇಲ್ಲೇನಾದ್ರೂ ಇಳಿಸುವಾಗ ಫೈಟ್ ಆಯ್ತಾ ಅಭಿಮನಿಗೂ?
ಇಳಿಸೊತ್ತಿಗೆ ಅದು ಇಲ್ಲ, ಎದುರ್ಕೊಬಿಡ್ತಿತ್ತು. ಬಂದು ಭೀಮನ್ ಮಾತ್ರ ಭೀಮನಿಗೆ ಹೊಡಿಯೋಕೆ ಹೋಗ್ಬಿಡ್ತು ಅಷ್ಟೇ.
ಓಕೆ ಓಕೆ. ಓ, ಅಷ್ಟು ಇದರಲ್ಲಿ. ಓಕೆ ಓಕೆ
ಅದರಲ್ಲಿ ಇನ್ನು ಇದು ನಮ್ಮ ಮನೆಗೆ ಎದುರ್ಕೊಳ್ತಿತ್ತು. ನಮ್ಮ ಮನೆ ಒಂದೇ ಹೊಡ್ತಕ್ಕೆ ಲಾರಿಗೆ ಇದು ಕಿರಲ್ಗೆ ತಲುಪಿಬಿಡ್ತು.
ಓಕೆ ಓಕೆ. ಇದಕ್ಕೆ ಅಭಿಮನ್ಯುನು ಇದು ಇದು ಮಾಡಿ.
ಹ್ಞೂ ಅದಾಗ ಎಲ್ಲ ಕಿರಾಲ್ ಅದು ಇದೆಲ್ಲ ಕೆಲಸ ಮುಗಿಸ್ಕೊಂಡ್ಲು.
ಹಾಂ
ನನಗೆ ಬರೀ ಕಾಲು ಏಟು ಆವಾಗನು ಅದರಲ್ಲೇ ಕೂತ್ಕೊಂಡು ಕ್ಯಾಪ್ಚರ್ ಅಲ್ಲಿ ಮಾಡಿಸಿರೋದು ನಾನು.
ಹ್ಞೂ ಹ್ಞೂ. ಓ, ಆಗ ಇನ್ನು ನೀವು ಅಲ್ಲಿಂದ ಹಿಡ್ಕೊಂಡ್ಬಂದಾಗ ಹಾಸ್ಪಿಟ್ಲಿಗೆ ಹೋಗಿತ್ತಿಲ್ಲಲ್ಲ?
ಇಲ್ಲ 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 ಇಲ್ಲ, ಯಾವ ಟ್ರೀಟ್ಮೆಂಟ್ ಎತ್ಕೊಂಡಿತ್ತಿಲ್ಲ.
ಅದೇ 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 ಅದೇ.
ರಕ್ತ ಬರ್ತಾನೆ ಇತ್ತು ಕಾಲಲ್ಲಿ, ಹಂಗೆ ಬಟ್ಟೆ ಕಟ್ಕೊಬಿಟ್ಟಿದೆ.
ಬಟ್ ಓ, ಆ ಥರದಲ್ಲಿ
ಹಂಗೆ ಮಾಮೂಲಿ ಬಟ್ಟೆನ ಒಂದು ನನ್ನ ಶರ್ಟ್ ಟೀ ಶರ್ಟ್ನ ಹಿಡಿದು ಕಟ್ಬಿಟ್ಟಿದೆ.
ಅದೇ ನಮಗೆ ಎಲ್ಲ ಹೇಳಿದ್ರು ಕಡಬ ಸುಬ್ರಹ್ಮಣ್ಯ ಅಂತ ಒಂದು ಮಾಹಿತಿ ಕೇಳಿ ಯಾರು ಗೊತ್ತಾಗಿಲ್ಲ. ಅದು ಒಂದು ಕಾರ್ಯಾಚರಣೆ, ಅದು ತುಂಬ ದೊಡ್ಡ ಕಾರ್ಯಾಚರಣೆ. ನನ್ಗೆ ಗೊತ್ತಿತ್ತು, ನಮಗೆ ಮಾತಾಡೋಕೆ ಆ ಸಂದರ್ಭ ಸಿಕ್ಕಿಲ್ಲ. ಈಗ ಸಿಕ್ಕಿದ್ದಕ್ಕೆ ಕೇಳಿ ತುಂಬ ಖುಷಿ ಆಯಿತು ಕಡಬ ಶ್ರೀನಿವಾಸನ ಬಗ್ಗೆ.
ಅದು ಕಡಬದಲ್ಲಿ ಅದು ಆನೆ ಆನೆನೇ, ಅದು ಭಾಳ ದೊಡ್ಡ ಆನೆ, ಸ್ವಲ್ಪ ಆನೆ ಪೈಕಲ್ಲೇ.
ಹ್ಞೂ ಹೌದೌದು.
ಸಣ್ಣ ಆನೆ ಆದರೆ ಹಂಗೊಂದು ತಡೆದು ನಿಲ್ಲಿಸ್ಬೋದಿತ್ತು. ಅದು ಪ್ರಶಾಂತವಾಗಿ ಹೊಡಿಯೋಕ್ಕಾಗಿಲ್ಲ ಅಲ್ಲಿ. ಅಲ್ಲಿ ಇಲ್ಲಿ ಹೋದ ಆನೆಗಳೆಲ್ಲ ಯಾವುದಕ್ಕೆ ಟಚ್ ಮಾಡಿಲ್ಲ. ಎಲ್ಲ ಎದುರ್ಕೊಳ್ತಿದ್ವು.
ಎಲ್ಲ ಎದುರ್ಕೊಂಡೆ ಬಂದಿದ್ದು.
ಎಳೆಯೋದು ಮಾತ್ರ ಪ್ರಶಾಂತ್ ಎಳೆಯೋಕೆ ಲಾಸ್ಟಿಗೆ ಎಳೆಯಕ್ಕೆ ಕಟ್ಟಿಸಿದಷ್ಟೇ. ಹೋಗಿ ಅದಕ್ಕೆ ಟಚ್ ಮಾಡಕ್ ಎದುರ್ಕೊಬಿಡ್ತು.
ಓ, ಅದೇ ಮದ ಅಭಿಮನ್ಯು ಮದ ಇದ್ದಾಗಲೂ ಫೇಸ್ ಮಾಡಿದಲ್ಲ, ಅದೊಂದು ಖುಷಿ ಆಯ್ತು.
ಅಲ್ಲಿ ಮುಖ ಮುಂದಕ್ಕೆ ಯಾವ್ದು ಹೋಯ್ತಿತ್ತಿಲ್ಲ.
ಓಕೆ.
ಒಳ್ಳೆ ಒಳ್ಳೆ ತಾಕತ್ ಆನೆ. ಸೂಪರಾಗಿ ಅದು ತಂದಿದ್ದಕ್ಕೆ ಅದು ಯಾವ ಆನೆಗೆ ಎದುರ್ತಾ ಇತ್ತಿಲ್ಲ ಅಲ್ಲಿ. ನಾನು ನೋಡೋ ಮಟ್ಟದಲ್ಲಿ ಆನೆಗಳಿಗೆ ಎದುರಿಲ್ಲ ಅದು. ಆ ಏರಿಯಾದಲ್ಲಿ ಅದು ಎದುರಿಲ್ಲ ಅನ್ನೋದು.
ಓಕೆ, thank you Vasant ಈ ಮಾಹಿತಿ.
Thanks.
ಮತ್ತು ರೌಡಿ ರಂಗಂದೊಂದು ಅದು ಒಂದು ತಾರೆ ನಮಗೆ. ನೀವು ಈ ಮತ್ತೊಂದು ರಣರೋಚಕವಾದ ಒಂದು 6000 ಕೆಜಿದು ಒಂದು ಆನೆನ ನೀವು ಕಾರ್ಯಾಚರಣೆ ಮಾಡಿ ಸೆರೆ ಹಿಡಿದೀರ. ಅದು ಬೇರೆ ಯಾವುದೂ ಅಲ್ಲ, ರೌಡಿ ರಂಗ. ಅದರದ್ದು ಒಂದು ಇನ್ಫಾರ್ಮೇಷನ್ ಕೊಡಿ. ಆಗ ಅಭಿಮನ್ಯು ತುಂಬ ಚಿಕ್ಕ ಆನೆ ಆಗಿತ್ತು ಆ ಸಂದರ್ಭದಲ್ಲಿ, ಈ 5000 ಕೆಜಿಯನ್ನು ಮುಟ್ಟಿರ್ಲಿಕ್ಕಿಲ್ಲ. ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ.
ರೌಡಿ ರಂಗಣ ವೆಂಕಟೇಶಣ್ಣ ಇದ್ರು, ಉಮಾಶಂಕರ್ ಡಾಕ್ಟರ್ ಇದ್ರು ಆ ಟೈಮಲ್ಲಿ.